ಹಾಯ್, ನಮಸ್ಕಾರ ಗೆಳೆಯರಿ. ಶಿವನಿಗೆ ಪ್ರಿಯವಾದ ಎಕ್ಕದ ಹೂ ಗಿಡವನ್ನು ಬಹುತೇಕ ಎಲ್ಲರೂ ನೋಡಿರುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಇದು ಅಪರೂಪವಾಗಿ ಕಾಣಸಿಗುತ್ತಿದೆ. ಆದರೆ ಬಾಲ್ಯದಲ್ಲಂತೂ ಈ ಗಿಡವನ್ನು ನೋಡಿರುತ್ತೇವೆ, ಅದರಲ್ಲಿ ಆಟವಾಡಿರುತ್ತೇವೆ. ಕೆಲವೊಮ್ಮೆ ಇದು ಮನೆ ಮುಂದೆಯೂ ಬೆಳೆದಿರುತ್ತದೆ. ಆದರೆ ಇದನ್ನು ತೆಗೆಯುವುದೇ ಬಿಡುವುದೇ ಎನ್ನುವ ಚಿಂತೆ ಎಲ್ಲರನ್ನೂ ಕಾಡುತ್ತದೆ. ಈ ಬಗ್ಗೆ ವಾಸ್ತು ನಿಯಮ ಏನು ಹೇಳುತ್ತದೆ ನೋಡೋಣ ಬನ್ನಿ. ಎಕ್ಕದ ಗಿಡವು ಭಾರತದ ಪ್ರಸಿದ್ಧ ಔಷಧೀಯ ಸಸ್ಯವಾಗಿದೆ. ಆದರೆ ಇದರಲ್ಲಿ ಬರುವ ಬಿಳಿ ಹಾಲಿನಿಂದಾಗಿ ಈ ಸಸ್ಯವನ್ನು ವಿಷಕಾರಿ ಎಂದು ಪರಿಗಣಿಸಲಾಗಿದೆ. ಹೀಗಾಗಿ ಹೆಚ್ಚಿನವರು ಇದರಿಂದ ಅಂತರವನ್ನು ಕಾಪಾಡಿಕೊಳ್ಳುತ್ತಾರೆ. ಆದರೆ ಈ ಸಸ್ಯವು ಆರೋಗ್ಯಕ್ಕೆ ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಈ ಸಸ್ಯ ಆರೋಗ್ಯಕ್ಕೆ ಹೆಚ್ಚು ಪ್ರಯೋಜನಕಾರಿಯಾಗಿದ್ದರೂ ಯಾರೂ ಅದನ್ನು ಬೆಳೆಯುವುದಿಲ್ಲ. ಅದು ತನ್ನಷ್ಟಕ್ಕೆ ತಾನಾಗಿ ಬೆಳೆಯುತ್ತದೆ. ಇದು ವಿಷಕಾರಿಯಾಗಿರುವುದರಿಂದ ಯಾವ ಪ್ರಾಣಿಗಳೂ ತಿನ್ನುವುದಿಲ್ಲ. ಆದರೆ ಇದು ಅನೇಕ ಆರೋಗ್ಯ ಸಮಸ್ಯೆಗಳನ್ನು ದೂರ ಮಾಡುವ ಗುಣ ಹೊಂದಿದೆ. ಪೈಲ್ಸ್, ಉರಿಯೂತ, ಉಬ್ಬಸ, ಕಾಲರಾ ರೋಗಕ್ಕೂ ಇದನ್ನು ಔಷಧವಾಗಿ ಬಳಸಲಾಗುತ್ತದೆ. ಇಷ್ಟೆಲ್ಲ ಪ್ರಯೋಜನವಿರುವ ಈ ಗಿಡದ ಬಗ್ಗೆ ವಾಸ್ತು ನಿಯಮ ಏನು ಹೇಳುತ್ತದೆ ಅಂತ ನೋಡೋಣ ಬನ್ನಿ. ಮನೆಯ ಸುತ್ತಮುತ್ತಲಿನ ಸಸ್ಯಗಳು ಮನೆಯ ಶಕ್ತಿಯ ಮೇಲೆ ಭಾರೀ ಪರಿಣಾಮ ಬೀರುತ್ತವೆ. ಕೆಲವೊಂದು ಸಸ್ಯಗಳು ಧನಾತ್ಮಕ ಶಕ್ತಿಯನ್ನು ಕಾಪಾಡಿಕೊಳ್ಳಲು ಮತ್ತು ಧನಾತ್ಮಕ ಫಲಿತಾಂಶಗಳನ್ನು ಆಕರ್ಷಿಸಲು ಸಹಾಯ ಮಾಡುತ್ತದೆ. ಎಕ್ಕದ ಗಿಡ, ಮದರ್ ಗಿಡ ಎಂದು ಕರೆಯಲ್ಪಡುವ ಸಸ್ಯವು ಹಿಂದೂ ಧರ್ಮದಲ್ಲಿ ಬಹಳ ಪ್ರಮುಖ ಸ್ಥಾನ ಪಡೆದಿದೆ. ಯಾಕಂದರೆ ಇದು ಶಿವನೊಂದಿಗೆ ಸಂಬಂಧ ಹೊಂದಿದೆ. ಭಕ್ತರು ಶಿವನ ಪೂಜೆಗೆ ಈ ಹೂವನ್ನು ಬಳಸುತ್ತಾರೆ. ಆರ್ಕ, ಅಕಣ್ ಮತ್ತು ಆಕ್ ಮುಂತಾದ ವಿವಿಧ ಹೆಸರುಗಳಿಂದ ಕರೆಯಲ್ಪಡುವ ಈ ಗಿಡವು ದುಷ್ಟ ಶಕ್ತಿಗಳನ್ನು ದೂರವಿಡುತ್ತದೆ ಮತ್ತು ಧನಾತ್ಮಕ ಶಕ್ತಿಯನ್ನು ತರುತ್ತದೆ ಎನ್ನಲಾಗುತ್ತದೆ. ಮನೆಯ ಮುಂದೆ ಈ ಗಿಡ ಇರಬಹುದೇ? ವಾಸ್ತುತಜ್ಞರಾದ ಪಂಡಿತ್ ಅರವಿಂದ್ ತ್ರಿಪಾಠಿ ಅವರು ಈ ಗಿಡವನ್ನು ಅಪ್ಪಿತಪ್ಪಿಯೂ ಮನೆಯ ಮುಂದೆ ಇರಿಸಬೇಡಿ ಎಂದಿದ್ದಾರೆ. ಈ ಗಿಡ ಮಂಗಳಕರವಾಗಿದ್ದರೂ ಮನೆ ಮುಂದೆ ಇಟ್ಟರೆ ಅದು ಅಶುಭ ಫಲವನ್ನು ಕೊಡಬಹುದು. ಜೀವನದಲ್ಲಿ ವೈಫಲ್ಯಗಳನ್ನು ಎದುರಿಸಬೇಕಾಗಬಹುದು. ಈ ಗಿಡ ನಕಾರಾತ್ಮಕತೆಯೊಂದಿಗೆ ಸಂಬಂಧಿಸಿದೆ. ಮನೆಯ ಮುಂದೆ ಈ ಗಿಡ ನೆಡುವುದರಿಂದ ಮನೆಯಲ್ಲಿ ಎಂದಿಗೂ ಶಾಂತಿ ಮತ್ತು ಸಂತೋಷ ಇರುವುದಿಲ್ಲ. ಯಶಸ್ಸನ್ನು ಸಾಧಿಸುವುದು ಕಷ್ಟವಾಗುತ್ತದೆ. ಅಲ್ಲದೆ ಕುಟುಂಬದಲ್ಲಿ ಘರ್ಷಣೆ ಮತ್ತು ಕಲಹದ ಪರಿಸ್ಥಿತಿ ಉಂಟಾಗಬಹುದು. ಮನೆಯಲ್ಲಿ ರೋಗ ರುಜಿನಗಳನ್ನು ಎದುರಿಸಬೇಕಾಗುತ್ತದೆ. ಕೆಲವು ಅಪಘಾತಗಳ ಸಾಧ್ಯತೆ ಇದೆ ಎನ್ನುತ್ತಾರೆ ಅರವಿಂದ್ ತ್ರಿಪಾಠಿ.